ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮನೋಜ್ ಅಂತ, ಹೊಸೂರು, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ.
ಎಲ್ಲಿಂದ ಬಂದಿದ್ದೀರಾ? ಹೊಸೂರು. ಹಾ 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 ಓಕೆ.
ಹೊಸೂರು ನಾರಾಯಣಪ್ಪ ಅಂದರೆ ಎಲ್ಲರಿಗೂ ಗೊತ್ತು.
ಹೌದಾ? ಓಕೆ. ಸೊ ಹೊಸೂರು ನಾರಾಯಣಪ್ಪ ಅಂದ್ರೆ ಮೇ ಬಿ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಎಷ್ಟು ಜೊತೆ ಹೋರಿಗಳನ್ನ ಹಾಕಿದೀರಾ?
ಒಂದು ಹತ್ತು ಜೊತೆ ಹಾಕಿದ್ದೀವಿ.
ಹತ್ತು ಜೊತೆ ಹಾಕಿದೀರಾ. ಸೊ ಹತ್ತು ಜೊತೆ ಏನಂದ್ರೆ ಸಿದ್ಧಗಂಗಾ ಜಾತ್ರೆನಲ್ಲಿ ಯಾರು ಕೇಳಿದ್ರು ಕೂಡ ಹತ್ತು ಜೊತೆ, ಹದಿನೈದು ಜೊತೆ, ಇಪ್ಪತ್ತು ಜೊತೆ ಹೋರಿಗಳು ಹೇಳ್ತಾ ಇದಾರೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಜಾತ್ರೆಲೇ ವ್ಯವಹಾರ ಆಗೋದಂದ್ರೆ ಗಂಡು ಜಾತ್ರೆ ಅಂದರೆ ಸಿದ್ಧಗಂಗಾ ಜಾತ್ರೆ.
ಸಿದ್ಧಗಂಗಾ ಜಾತ್ರೆನಾ?
ಸಿದ್ಧಗಂಗಾ, ಘಾಟಿ, ಮಾಗಡಿ
ಗಂಡು ಜಾತ್ರೆ, ಹೆಚ್ಚಾಗಿ ದನಗಳು ಸೇರುವಂತಹ ಜಾತ್ರೆ ಅಂದ್ರೆ ಸಿದ್ಧಗಂಗೆ ಜಾತ್ರೆ. ಆ ಸೊ ತುಂಬಾ ಚೆನ್ನಾಗಿದೆ ಇದು. ಹೋರಿಗಳು ಎಷ್ಟಲ್ಲೂ?
ಎರಡೆರಡಲ್ಲು,
ಎರಡಲ್ಲಾಗಿದೆಯಾ? ಏನ್ ಬೆಲೆ ಹೇಳ್ತಾ ಇದೀರಾ ಇದಕ್ಕೆ?
ನಾಲ್ಕೂವರೆ.
ನಾಲ್ಕೂವರೆ. ಹ್ಮ್ ಸೊ ಎರಡಲ್ಲಿನ ಹೋರಿಗಳಂತೆ ನೋಡ್ತಾ ಇರ್ಬೋದು. ಅದರ ಉದ್ದಾಪನ್ನ ಅಂಡ್ ಕೂಟ ಕೂಟ ಎಲ್ಲ ಕೂಡ ತುಂಬಾನೇ ಪರ್ಫೆಕ್ಟ್ ಆಗಿದೆ. ಅಂಡ್ ಉದ್ದಾಪನ್ನ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಚಪ್ಪರದಲ್ಲಿರುವಂತಹ ಟಾಪ್ ಎತ್ತುಗಳ ಇವು?
ಟಾಪ್ ಎತ್ತಂದರೆ ಇವೇನೇನೆ.
ಟಾಪ್ ಎತ್ತಂದ್ರೆ ಇದೆ ನಿಮ್ಮ ಚಪ್ಪರದಲ್ಲಿರುವಂತದ್ದು.
ಹ್ಞೂ
ಬೇರೆ ಎಲ್ಲ ಶೋಕಿ ಹೋರಿಗಳ ಇಲ್ಲ ಕೆಲಸದ?
ಹ್ಞೂ ಎಲ್ಲ ಶೋಕಿವೇನೇನೆ, ಶೋಕಿವೇನೆ.
ಎಲ್ಲ ಶೋಕಿ ಹೋರಿಗಳೇ. ಯಾವ ಭಾಗದಿಂದ ಜಾಸ್ತಿ ಜನ ಜನ ಬಂದು ತಗೊಂಡ್ ಹೋಗ್ತಾರೆ?
ಜಾಸ್ತಿ ಮೈಸೂರು, ಹೊಳೆನರಸೀಪುರ, ಬಳ್ಳಾರಿ, ಹಾವೇರಿ, ಹುಬ್ಳಿಯಿಂದನೇ ಬ ಜಾಸ್ತಿ ಬರೋದು.
ಹ್ಮ್ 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 ಏನ್ ವಯಸ್ಸು ನಿಮ್ದು?
ನಂದು ಆಲೇ ಹದಿನೇಳು ವರ್ಷ.
ಓಕೆ. ಸೊ ಇಷ್ಟು ಚಿಕ್ಕ ವಯಸ್ಸಿಗೆ ಹೋರಿ ಸಾಕೋದಕ್ಕೆ, ಹೋರಿ ವ್ಯಾಪಾರ ಮಾಡೋದಕ್ಕೆ ಬಂದಿದ್ದೀರಾ, ಹೆಂಗೆ ಇಂಟ್ರೆಸ್ಟು?
ನಮ್ಮ ಅಪ್ಪರು ಚಿಕ್ಕ ಹುಡುಗನಿಂದ ನಮ್ಮ ಅಪ್ಪ ಮಾಡ್ತವ್ರೆ.
ಹಾ
ನಮ್ಮ ತಂದೆಯರು ಅವ್ರ ಅಪ್ಪನೂ ಜಾಸ್ತಿ ಇದು ಇಂಟ್ರೆಸ್ಟು.
ಹಾ ಹಾ ಹಾ
ನಮ್ಮ ಅಪ್ಪ ವಾಸು ನಾರಾಯಣಪ್ಪ ಅಂದರೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಹೇಳ್ತಾರೆ.
ಗೊತ್ತು. ಓಕೆ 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 ಸೊ ತುಂಬಾ ಖುಷಿ. ನಿಮ್ ತಂದೆಯವರು ಇದ್ದಾರಾ?
ಹ್ಞೂ ಬಾರಪ್ಪ.
ಕರೀರಿ, ಬನ್ನಿ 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 ಬನ್ನಿ, ಆಚೆ ಬನ್ನಿ. ಸರ್, ನಿಮ್ಮ ಒಂದು ಹೆಸರು ಕೇಳಿದ್ರೆ ಸಾಕಷ್ಟು ಜನ ಗುರುತಿಸ್ತಾರೆ ಅಂತ ನಿಮ್ಮ ಮಗ ಹೇಳ್ತಾ ಇದ್ರು, ತುಂಬಾ ಪ್ರೌಡಾಗಿ ಹೇಳ್ತಾ ಇದ್ರು.
ಹ್ಞೂ ಹಾಂ, ನಾವು ಈಗಾಗಲೇ ಇಪ್ಪತ್ತೈದು ವರ್ಷ ನಾವು ವ್ಯಾಪಾರ ಶುರು ಮಾಡಿ, ನಾವು ಇದು ಸಣ್ಣಗಾರಿನಲ್ಲಿ ಹೆವಿ ಕೂಟ ಮಾಡಿ ಜ ದನ ವ್ಯಾಪಾರ ಮಾಡೋದು ಅಂದ್ರೆ ನಾವೇ.
ಏನ್ ಹೇಳಕ್ ಇಷ್ಟಪಡ್ತೀರಾ? ಹಾ, ಹೌದಾ?
ಹೊಸೂರು ನಾರಾಯಣಪ್ಪ ಅಂದ್ರೆ ನಾನೇ.
ಹಾ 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 ಓಕೆ ಓಕೆ.
ಹಾಂ,
ಅಂದ್ರೆ ಈಗ ಚಿಕ್ಕ
ಈ ಸತಿ ಒಂದು ಮುನ್ನೂರು ಜೊತೆ ದನ ವ್ಯಾಪಾರ ಮಾಡಿದ್ದೀವಿ.
ಅಲ್ಲ ವಿಡಿಯೋ ಅಡ್ಡ ಬರ್ತದೆ. ಹೇಳಿ ಸರ್, ಹೇಳಿ ಸರ್.
ಈ ಸತಿ ಒಂದು ಮುನ್ನೂರೈವತ್ತು ನಾನ್ನೂರು ಜೊತೆ ದನ ಮಾರಿದ್ದೀವಿ.
ಅಂದ್ರೆ ಫೀಲ್ಡಲ್ಲಿ ಮೆರಿತಾ ಇರುವಂತ Almost ದನಗಳು ನಿಮ್ಮವಿರುತ್ತೆ, ಮುಕ್ಕಾಲ್ ಪರ್ಸೆಂಟ್ ನಿಮ್ದೇ ಇರುತ್ತೆ.
ಹಾಂ, ಎಲ್ಲ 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 ನಮ್ಮ ಮುಕ್ಕಾಲು ಪರ್ಸೆಂಟ್ ನಮ್ಮವೇ ಇದ್ದಾವೆ.
ಅಂದ್ರೆ ನೀವು ಚಿಕ್ಕ ಕರುಗಳನ್ನ ತಂದು ಕೂಟ ಮಾಡ್ತೀರಾ?
ಹಾಂ, ಸಾ ಹ್ಞೂ ತಂದು ಸಾಕಿ ಕೂಟ ಮಾಡಿ ಮಾರೋದು.
ಹ್ಮ್ ಮಾರಂಥದ್ದು.
ಹ್ಞೂ, ಈ ದೇವನಹಳ್ಳಿ, ಹೊಸಕೋಟೆ ಇವ್ರಿಗೆಲ್ಲ ನಾವೇ ಕೊಡೋದು ದನ.
ಓಕೆ. ಅಂದ್ರೆ ಈಗ ನಿಮ್ಗೆ ವ್ಯಾಪಾರ ಹ್ಮ್ ಶೋಕಿ ಹೋರಿಗಳೆಲ್ಲ ನೀವೇ ಕೊಡೋಂಥದ್ದು, ತುಂಬಾ ಖುಷಿ ಆಗುತ್ತೆ.
ಶೋಕಿಗೆ ಕರುಗಳೆಲ್ಲ ನಾವೇ ಕೊಡೋದು. ಹ್ಞೂ ಹ್ಞೂ
ಹೆಂಗೆ ಸರ್, ಯಾವ ಭಾಗದಿಂದ ತರ್ತೀರಾ ಜಾಸ್ತಿ?
ನಾವು ಕನಕಪುರ ಸೈಡಲ್ಲಿ, ರಾಮನಗರ, ಕನಕಪುರ ತಗೊಳ್ಳೋದು.
ಹಾ, ಈ ಕಡೆಗೆ ನಿಮ್ಗೆ ಕರುಗಳು ಚೆನ್ನಾಗಿರುತ್ತೆ ಸಿಗಂಥದ್ದು.
ಹ್ಞೂ, ತಗ ತಗೊಳ್ಳೋದು
ಹ್ಮ್ ಸೊ ಹೋಗಿ ತಂದು ಕೂಟ ಮಾಡ್ತೀರಾ, ನೀವೇ ಕೂಟ ಮಾಡ್ತೀರಾ?
ನಾವೇ ಕೂಟ ಮಾಡೋದು, ಮಾರ್ತೀವಿ.
ಕೂಟ ಮಾಡಿ ಮಾರ್ತೀರಾ? ಅಂದ್ರೆ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಕರುಗಳಿರುತ್ತಾ?
ಡೈಲಿ ಎನಿ ಟೈಮು ಇರ್ತವೆ.
ಎನಿ ಟೈಮು ಇರುತ್ತೆ,
ಎನಿ ಟೈಮು ಐದು ಜೊತೆ ಆರು ಜೊತೆ ಇದ್ದೇ ಇರ್ತವೆ, ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಸೊ ಜಾತ್ರೆಗೆ ಅಂದ್ರೆ ಎಷ್ಟು ಜೊತೆ ಹಾಕ್ತೀರಾ?
ಜಾತ್ರೆಗೆ ಹದಿನೈದು ಇಪ್ಪತ್ತು ಜೊತೆ ಇಲ್ದಲೇ ದನ ಬರ ಹಾಕಲ್ಲ.
ಹಾ, ಇದು ಅಂದ್ರೆ ಸಿದ್ಧಗಂಗೆ ಬಿಟ್ಟು ಬೇರೆ ಯಾವ್ದಾದ್ರು ಮಾಡ್ತೀರಾ?
ಮಾಗಡಿ ಮಾಡ್ತೀವಲ್ಲ, ಮಾಗಡಿ ಮಾಡ್ತೀವಿ.
ಮಾಗಡಿ ಮಾಡ್ತೀರಾ? ಓಕೆ. ಸೊ ಮಾಗಡಿ ಅಂತಂದ್ರೆ ಕರುಗಳ ಒಂದು ತವರು ಅಂತಾನೆ ಹೇಳ್ಬೋದು.
ಹ್ಞೂ ಹಾಂ ಹಾಂ, ಮಾಗಡಿ
ಸೊ ಮಾಗಡಿ ಜಾತ್ರೆ ಮಾಡ್ಲೇಬೇಕು.
ಹ್ಞೂ ಮಾಡ್ತೀವಿ.
ಓಕೆ. ಹ್ಮ್ ಸೊ ಹೆಂಗ ಅನಿಸ್ತಿದೆ ಸರ್ ಸಿದ್ಧಗಂಗಾ ಜಾತ್ರೆ?
ಸಿದ್ಧಗಂಗೆ ಇನ್ನು ಇವತ್ತೇನೋ ಒಂಚೂರು ವ್ಯಾಪಾರದಲ್ಲಿ ಇವತ್ತು ಸ್ಟಾರ್ಟ್ ಆಯ್ತು ಅದು ಇವತ್ತು ಸ್ಟಾರ್ಟ್ ಆಯ್ತು.
ಇವತ್ತು ಸ್ಟಾರ್ಟ್ ಆಗ್ತಾ ಇದೆ, ಚೆನ್ನಾಗಿ ಸೇರಿದೆಯಾ ದನಗಳೆಲ್ಲ?
ಹ್ಞೂ, ಜಾತ್ರೆ ಪೂರ ಜಾತ್ರೆ.
ಓಕೆ. ಸೊ ಇಷ್ಟು ಮೇ ಬಿ ಇಪ್ಪತ್ತೈದು ವರ್ಷದಿಂದ ನೀವು ಕರುಗಳನ್ನ ಕೂಟ ಮಾಡಿ ಮಾರ್ತಿದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ, ಒಳ್ಳೊಳ್ಳೆ ದನ ಬಂದಿದೆ. ಹಾಂ,
ಹೆಂಗ್ ಅನ್ಸುತ್ತೆ ಸರ್? ಅಂದ್ರೆ ಈಗ ಲಾಭ ನೋಡಿದೀರಾ, ನಷ್ಟ ನೋಡಿದೀರಾ, ಹೆಂಗ್ ಅನ್ಸುತ್ತೆ?
ಮೊದಲು ದೊಡ್ಡ ಎತ್ತು ತಗೊಂಡು ಲಾಸ್ ಆಗೋಗಿದ್ದೆ.
ಹ್ಮ್
ಈಗ ಸಣ್ಣಗರುಗಳಲ್ಲಿ ಪರವಾಗಿಲ್ಲ, ಹ್ಞೂ
ಹ್ಮ್ ಸಣ್ಣ ಕರು ಕೂಟ ಮಾಡಿ ಮಾಡೋ ಸಣ್ಣ ಕರುಗಳನ್ನ ಕೂಟ ಮಾಡಿ ಮಾರೋದ್ರಿಂದ ಲಾಭ ಇದೆ ಅಂತ ಹೇಳ್ತೀರಾ?
ಲಾಭ ಇದೆ.
ಲಾಭ ಇದೆ, ಬಟ್ ಕೂಟ ಮಾಡೋದು ಪರ್ಫೆಕ್ಟ್ ಆಗಿ ಮಾಡ್ಬೇಕು.
ಹ್ಞೂ, ಪರ್ಫೆಕ್ಟಾಗಿ ಮಾಡಬೇಕು, ಮಾಡ್ತೀವಿ.
ಹ್ಮ್ ಓಕೆ ಸರ್, ಈಗ ಕೂಟ ಮಾಡಿರ್ತೀರಾ, ಆ ಕೂಟಗಳನ್ನ ಚೇಂಜ್ ಆಗ್ತಾ ಇರುತ್ತಲ್ವಾ?
ಹ್ಞೂ ಹ್ಞೂ ಚೇಂಜ್ ಆಗುತ್ತೆ.
ಅದು
ಏನು ಒಂದು ನಾಲ್ಕಲ್ಲ ಎರಡಲ್ಲಿ ಬರುವಾಗ ಚೇಂಜ್ ಆಗುತ್ತೆ.
ಚೇಂಜ್ ಉದ್ದ ಎಲ್ಲ ಬೆಳ್ದಂಗೆ ಚೇಂಜ್ ಆಗ್ತಾ ಇರುತ್ತೆ.
ಚೇ ಹಾಂ ಚೇಂಜ್ ಆಗುತ್ತೆ.
ಹ್ಮ್ ಮತ್ತೆ ಹೇಳಕ್ ಇಷ್ಟಪಡ್ತೀರಾ ಸರ್ ಇಪ್ಪತ್ತೈದು ವರ್ಷದ ಅನುಭವದಲ್ಲಿ?
ಇಪ್ಪತ್ತೈದು ವರ್ಷದ ಅನುಭವದಲ್ಲಿ ನಮ್ಮ ಮಕ್ಕಳದ ಮೇಲೆ ನಮಗೆ ಒಂಚೂರು ಬಲ. ಆ ಮೊದಲಿಗೆ ಯಾರೂ ಇಲ್ಲ, ಒಬ್ಬನೇ ಸಪೋರ್ಟ್ ಇರಲಿಲ್ಲ.
ಹಾ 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 ಸೊ ಮಗ ಕೂಡ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಮಾಡೋದಕ್ಕೆ.
ಈಗ ನಮ್ಮ ಮಕ್ಕಳದ ಮೇಲೆ ಪರವಾಗಿಲ್ಲ. ಹಾಂ ಹ್ಞೂ ಮಾಡ್ತಾಯಿದ್ರಿ.
ಹ್ಮ್ ಸೊ ಕಷ್ಟ ಅನ್ಸುತ್ತಾ, ಸುಖ ಕೊಟ್ಟಿದ್ಯಾ ಹೆಂಗೆ ಸರ್?
ಈಗ ಪರವಾಗಿಲ್ಲ, ಸುಖ. ಈಗ ಒಂದು ಏ ಹಾಂ ನೋಡಿದ್ವಿ ನೋಡಿದ್ವಿ.
ಕಷ್ಟ ಸುಖ ಎರಡು ನೋಡಿದೀರಾ? ಹ್ಮ್ ಓಕೆ. ಸೊ ಆದ್ರೂ ಕೂಡ ಇದೇ ವೃತ್ತಿಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ, ಮುಂದೆ ಕೂಡ ಇದೇ ಮಾಡ್ಬೇಕು ಅಂತ ಅನ್ಕೊಂಡು.
ಹ್ಞೂ ಹ್ಞೂ ಸರ್. ಹ್ಞೂ ಮಾಡ್ತೀವಿ ಮಾಡ್ತೀವಿ. ನಮ್ಮಿದೇ ಅದು, hallikar ಬಗ್ಗೆ ಏನಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಹುಟ್ಟಿದಾಗ ನಾವು ಹುಟ್ಟಿದಾಗಿಂದನೂ ನಮ್ಮಿದೇ ಅದು.
ಓಕೆ ಓಕೆ, ತುಂಬಾ ಖುಷಿ ಅನ್ಸುತ್ತೆ.
ಹಾಂ, ಬೇರೆ ವ್ಯವಹಾರ ಏನಿಲ್ಲ, ಹಳ್ಳಿಕಾರ್ದೇ ನಮಗೆ.
ಹಾ ಬನ್ನಿ, ಎಷ್ಟು ಹತ್ತು ಜೊತೆ ಅಲ್ವಾ ಹೇಳಿದ್ ನೀವು?
ಹತ್ತು ಜೊತೆ ಇದ್ದಾವೆ.
ಹತ್ತು ಜೊತೆ ಇದೆ. ಆ ಕಡೆ ಇರುವಂತ ಹೋರಿಗಳನ್ನ ಕೂಡ ನೋಡೋಣ ಬಾ.
ಹ್ಞೂ ತೋರ್ಸಪ್ಪ ಎಲ್ಲ ಹಂಗೆ.
ಸರ್, ಎಷ್ಟಲ್ಲಿನ ಹೋರಿಗಳು?
ಎರಡೆರಡಲ್ಲು ಮೂರುವರೆ ಲಕ್ಷ.
ಇದು ಏನ್ ಬೆಲೆ ಹೇಳ್ತಾ ಇದ್ದೀರಾ? ಮೂರುವರೆ. ಸೊ ಎರಡಲ್ಲಿನ ಹೋರಿಗಳಂತೆ ಮೂರುವರೆ. ಬನ್ನಿ ಈ ಕಡೆ ಇರೋಂಥದ್ದು ನೋಡೋಣ.
I I I
ಹಾ, ಸೊ ಇದು ಎಷ್ಟಲ್ಲಿನ ಹೋರಿಗಳು ಕರುಗಳು?
ಇದಿನ್ನೂ ಅಲ್ಲಾಗಿಲ್ಲ, ಅಲ್ಲ ಹಾಲಲ್ಲು.
ಇನ್ನು ಅಲ್ಲಾಗಿಲ್ಲ, ಹಾಲಲ್ಲ ಅನ್ಸುತ್ತಲ್ಲ. ಸೊ ಇದು ಹಾಲಲ್ಲಿನ ಕರುಗಳು. ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಒಂದು ಎಪ್ಪತ್ತೈದು, ಒಂದು ಎಪ್ಪತ್ತೈದು.
ಹಾ, ಒಂದು ಎಪ್ಪತ್ತೈದು ಹೇಳ್ತಾ ಇದಾರಂತೆ. ತುಂಬಾ ಚೆನ್ನಾಗಿದೆ. ಕೂಟ ನೋಡ್ತಾ ಇರ್ಬೋದು ನೀವು. ಎಲ್ಲಿಂದ ತಂದಿರೋದು ಇದನ್ನ?
ನಾವಿದು ಇದು ಬಿಡ್ದಿ
ಬಿಡದಿ ಹತ್ರ ತಂದಿರೋದಂತೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಆ ಕಡೆ ಇರೋಂಥದ್ದು.
ಕೆಲಸ ಎಲ್ಲ ಮಾಡಿದವೆ, ಕೆಲಸ ಎಲ್ಲ ಮಾಡಿದವೆ ಇವು.
ಹಾ, ಸೊ ಕೆಲಸ ಎಲ್ಲ ಮಾಡಿದ್ಯಂತೆ ನೋಡಿ, ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿದೆ ಇದು.
ಎರಡು ನಲ್ವತ್ತು.
ಸೊ ಇದು
ಇವು ಇನ್ನ ಹಾಲಲ್ಲು, ಇನ್ನ ಕರು ಹತ್ತು ಒಂದೊಂದು ವರ್ಷ ಆಗವೆ ಹೆಚ್ಚು ಕಡಿಮೆ.
ಹಾ ಹೌದಾ? ಓಕೆ. ಹಾ
ಇವು ಹೊಸ್ದಾಗಿ ಕೂಟ ಮಾಡಿರೋದು.
ಹಾ,
ಇವು ಎರಡು ಲಕ್ಷ ನಲ್ವತ್ತು ಸಾವಿರ.
ಎರಡ್ ಲಕ್ಷ ನಲ್ವತ್ತು ಸಾವಿರ. ಹ್ಮ್ ತುಂಬಾ ಚೆನ್ನಾಗಿದೆ. ಲಾಭ ನೋಡ್ತೀರಾ ಜಾತ್ರೆನಲ್ಲಿ?
ಏನು ಲಾಭ ಆದರೂ ಆಯಿತು, ನಷ್ಟ ಆದರೂ ಆಯಿತು, ಇದರಲ್ಲಿ ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಹೆಂಗಾದ್ರೂ ಆಯ್ತು. ಹ್ಮ್ ಸೊ ಒಳಗಡೆ ಇರೋಂಥದ್ದು?
ಒಳಗಡೆ ಇರೋಂಥದ್ದು ನಮ್ಮ ಮೊಬೈಲ್
ಸೊ ಬನ್ನಿ ಒಳಗಡೆ ಇರೋಂಥದ್ದು ನೋಡ್ಬೇಡ ಒಂದ್ಸಲಿ.
ಅವತ್ರ ಮೇಡಮ್ ಬನ್ನಿ, ಇವು ಬೇಡ. ಇದು ಇನ್ನೂ ಅಲ್ಲಾಗಿಲ್ಲ.
ಹ್ಮ್ ಹಾ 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 ಓಕೆ.
ಇವು ಒನ್ ಟ್ವೆಂಟಿ ಮೊನ್ನೆ ಕೂಟ ಮಾಡಿದ್ದು
ಸೊ ತುಂಬಾ ಚೆನ್ನಾಗಿದೆ. ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಚೆನ್ನಾಗಿ. ಇದು ಬಿಡದಿ ಇಂಜಿನಿಯರ್ ಹತ್ರ ತಗೊಂಬಂದು, ಬಿಡದಿ ಇಂಜಿನಿಯರ್ ಪಾಲಕ್ಷಪ್ಪ ಅಂದ್ಬಿಟ್ಟು, ನೀವು ಅಲ್ಲೆಲ್ಲ ವಿಡಿಯೋ ಮಾಡಿದ್ದೀರಾ.
ಯಾರು? ಹಾ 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 ಓಕೆ ಓಕೆ. ಹಾ ಹ್ಮ್ ಅಲ್ಲಿ ತಗೊಂಡ್ ಬಂದಿದ್ದ ಇದು?
ಹ್ಞೂ, ಇದು ಮೈಸೂರು ಹತ್ರ ತಂದಿದ್ದು.
ಓಕೆ. ಇದು ಓಕೆ ಓಕೆ. ಅಂದ್ರೆ ತುಂಬಾ ಓಡಾಟ ಇರುತ್ತೆ ಅನ್ಸುತ್ತಲ್ವಾ ನಿಮಗೆ?
ಹ್ಞೂ, ಎಲ್ಲ ಎಲ್ಲ ಕಡೆನೂ ಓಡಾಡ್ಬೇಕು. ದನ ಬೇಕು ಅಂದರೆ ಎಲ್ಲ ಕಡೆನೂ ಓಡಾಡಬೇಕು.
ಓಡಾಡ್ಬೇಕು, ತುಂಬಾ ಓಡಾಡ್ತಾನೆ ಇರ್ಬೇಕು, ಸಿಕ್ಕಾಪಟ್ಟೆ ಓಡಾಡ್ಬೇಕು, ಓಡಾಡಿ ತಗೋಬೇಕು.
ಹ್ಞೂ, ಓಡಾಡಿದ್ರೇನೆ ದನ ಸಿಗೋದು.
ಹ್ಮ್ ಸಿಗೋದು, ಇಲ್ಲಾಂದ್ರೆ ಸಿಗಲ್ಲ.
ಒಳ್ಳೆ ಜಾತಿ, ಬಣ್ಣ, ಬಾಳಿಕೆ ಅವೆಲ್ಲ ಬೇಕು ಅಂದರೆ ನಾವು ಓಡಾಡಲೇಬೇಕು.
ಕೂಟ. ಹ್ಮ್ ಓಡಾಡ್ಲೇಬೇಕಾಗತ್ತೆ. ಓಕೆ. ಸೊ ನೀವು ಹೋಗ್ತೀರಾ ನಿಮ್ಮ ಅಪ್ಪ ಜೊತೆ?
ಹ್ಞೂ, ನಾನು ಹೋಯ್.
ಹೋಗ್ತೀರಾ? ಓಕೆ. ಸೊ ಈ ಕಡೆ ಇರೋದು?
ಈ ಕಡೆ ಇರೋದು ಅದು ಇದು ಇವು ಬುಲ್ಸು.
ಹಾ ಹಾ ಸ್ಟಡ್ ಬುಲಾ?
ಮಿಸ್ಟೆಡ್ ಬುಲ್.
ಆ ಇದು ನೋಡ್ತಾ ಇದ್ದೀರಾ, ಸ್ಟಡ್ ಬುಲ್ ಇದು. ಆ, ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಇದು ಒಂದು ಹೊತ್ತು
ಒಂದು ಹತ್ತು. ಹ್ಮ್ ತಗೊಂಡೋಗ್ತಾರಾ ಸ್ಟಡ್ ಬುಲ್ ಬಂದಿಲ್ಲಿ?
ತಾಂತಾರೆ. ಇಲ್ಲಿ ಇದು ಹುಬ್ಳಿ ಸುತ್ತೋರು ಎಲ್ಲ ಬಂದರೆ ಕೇಳ್ತಾರೆ.
ಹಾ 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 ಅಂದ್ರೆ ಅವರು ಕೆಲ್ಸಕ್ಕೆ ಹಾಕೋತಾರೆ ಇದನ್ನ?
ಕೆಲ್ಸಕ್ಕೆ ಹಾಕತ್ತಾರೆ, ತಿರ್ಗಾ ರೈಸು ಗಾಡಿ ಹೊಡಿಯೋಕ್ಕೆ ಎಲ್ಲ ಬಳಸ್ತಾರೆ.
ಹಾ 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 ಓಕೆ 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 ಅದಕ್ಕೆ ಬಳಸ್ತಾರೆ. ಓಕೆ, ಚೆನ್ನಾಗಿದೆ. ಎಷ್ಟು ಹಲ್ಲಾಗಿದೆ?
ಅಲ್ಲಾಗಿಲ್ಲ ಇನ್ನು, ಇನ್ನೂ ಅಲ್ಲಾಕಿಲ್ಲ,
ಇನ್ನೂ ಹಲ್ಲಾಗಿಲ್ವಾ? ಓಕೆ, ಇನ್ನೂ ಹಲ್ಲಾಗಿಲ್ವಂತೆ ನೋಡಿ, ಎಷ್ಟು ಉದ್ದ ಇದೆ.
ಅಲ್ಲಾಗಿಲ್ಲ.
ಹ್ಮ್ ಚೆನ್ನಾಗಿದೆ. ಬನ್ನಿ ಈ ಕಡೆ ಬಂತು ನೋಡೋಣ. ಸೊ ಇದೊಂದು ಲಾಸ್ಟ್ ಪೇರ್ ಇದೆ ಇಲ್ಲಿ. ಆ ಇದು ಹಾಲಲ್ಲಿ ಅನ್ಸುತ್ತಲ್ವಾ?
ಹಾಲಲ್ಲೂ ಜಾಸ್ತಿ ಕೇಳ್ತಾ ಇರೋದಂದ್ರೆ ಇವನೇನೇನೇನೇನೆ
ಅದೇ ನೋಡಿದ್ರೆ ಒಂಥರ ಚೆನ್ನಾಗಿದೆ ಇದು. ಆಕ್ಚುಲಿ ಒಂಥರ ಚೆನ್ನಾಗಿದೆ ಈ ಕರುಗಳು ನೋಡೋದಕ್ಕೆ.
ಜಾಸ್ತಿ ಕೇಳ್ತಾ ಇರೋದಂದ್ರೆ ಇವನೇನೇನೇನೆ.
ಆ ಅಲ್ಲಿಂದ ಬಂದಾಗ ಏನ್ ಅನ್ಸಲ್ಲ, ಬಟ್ ಇಲ್ಲಿ ನಿಂತ್ಕೊಂಡು ನೋಡಿದಾಗ ತುಂಬಾ ಒಂದ್ ರೀತಿ ಅಟ್ರಾಕ್ಟ್ ಮಾಡುತ್ತೆ ಈ ಕರುಗಳು. ಆ ಮುಖ ಲಕ್ಷಣ ತುಂಬಾ ಅಟ್ರಾಕ್ಟ್ ಮಾಡುತ್ತೆ, ತುಂಬಾ ಚೆನ್ನಾಗಿದೆ.
ನೋಡಿ, ಎರಡೇ ನಾಮ ಇದಾವೆ, ಭುಜ, ಗೋಪುರ, ಕೊಳ್ಳು
ಹಾ ಹೌದು, ಹ್ಮ್ ತುಂಬಾ ಚೆನ್ನಾಗಿದೆ ಒಂಥರ ಮುಖ ಲಕ್ಷಣ ತುಂಬಾ ಅಟ್ರಾಕ್ಟ್ ಮಾಡುತ್ತೆ ಈ ಕರುಗಳು. ಆ ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಸರ್. ಇವು ಒಂದು ಎಂಬತ್ತು ಎಂಬತ್ತು ಹಾಲಲ್ಲು.
ಒಂದು ಇನ್ನು ಹಾಲಲ್ಲು ಹಾಲಲ್ಲು. ಓಕೆ.
ನಮ್ಮ hallikar ಅಂದ್ರೆ ಅದರಲ್ಲೂ ನಾವು ತಂದು ಮೇಯಿಸ್ಬಿಟ್ರೆ ಅದು hallikar.
ಹಾ ಹಾ
ಬ್ಯಾರ್ಯಾರ ಮನೆಯಿಂದ ತಂದ್ಬಿಟ್ಟು jatre ಮಾಡ್ಬಿಟ್ಟು ತಾಣ ಬಿಟ್ಬಾರ್ದು, ನಾವೇ ತಂದು ಸಾಕ್ಬೇಕು.
ಹಾ ಹಾ ಓಕೆ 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 ಹಾ ಹಾ ಹಾ
ಒಬ್ಬೊಬ್ರು ತತ್ತಾರೆ, ಬಾಡಿಗೆ ಶೋಕಿ ಮಾಡ್ಕೊಂಡು ಹೋಯ್ತಾರೆ, ತಂದ್ಬಿಟ್ಟು ಅವ್ರವು ಅಂತ ಎತ್ಕೊಂಡು ಮೆರವಣಿಗೆ ಮಾಡ್ಸ್ಕೊತಾರೆ.
ಹಾ ಹಾ ಹೌದೌದು ಹೌದೌದೌದು ಹ್ಮ್ ಕಷ್ಟಪಟ್ಟು ನಾವು ಸಾಕಿ ಹಾ ನಮ್ಮ ಊರುಗಳಿಗೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಅವೆಲ್ಲ ನಾವೇ ತಂದು ಹುಲ್ಲು ಹಾಕ್ಬೇಕು hallikar ಸಾಕ್ಬೇಕು ಅಂದ್ರೆ. ಕಷ್ಟಪಟ್ಟು ನಾವು ಸಾಕ್ಬಿಟ್ಟು ಮಾರ್ಬೇಕು. ಹ್ಞೂ,
ಓಕೆ, ತುಂಬಾ ಖುಷಿ ಅಂತ ಅನ್ಸುತ್ತೆ. ಸೊ ನೋಡ್ತಾ ಇದ್ದೀರಾ ಮುಖ ಲಕ್ಷಣ ಎರಡದು ಕೂಡ. ಆ ಇವರಲ್ಲಿರುವಂತಹ ಎಲ್ಲಾ ಕರುಗಳಲ್ಲೂ ಕೂಡ ಇದು ತುಂಬಾ ಅಟ್ರಾಕ್ಟಿವ್ ಆಗಿದೆ ಅಂಡ್ ತುಂಬಾ ಜನ ಕೇಳ್ತಿದ್ದಾರೆ ಅಂತ ಹೇಳ್ತಾ ಹೇಳ್ತಾ ಇದಾರೆ. ನೋಡ್ತಾ ಇದ್ದೀರಾ ಅದ್ರ ಕೂಟ ಮತ್ತೆ ಮುಖ ಲಕ್ಷಣ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಐಸ್ ಎಲ್ಲ ಕೂಡ, ಕಣ್ಣುಗಳೆಲ್ಲ ತುಂಬಾ ಚೆನ್ನಾಗಿದೆ ಅದ್ರದ್ದು. ಮೇ ಬಿ ದೊಡ್ಡ ಹೋರಿಗಳಾದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಮಕ ಆಗಿರ್ಬೋದು, ಕೊಳ್ಳು ಎಲ್ಲ hallikar ಇದು ಪ್ಯೂರು.
ಹ್ಮ್ ಹೌದು ಹೌದು, ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ ಇದು. ಹಾ ಏನ್ ಬೆಲೆ ಹೇಳ್ತಾ ಇದ್ದೀರಾ ಇದಕ್ಕೆ ಹೇಳಿದ್ದು?
ಒಂದು ಎಂಬತ್ತು ಹಾಲಲ್ಲು
ಒಂದು ಎಂಬತ್ತು ಹೇಳ್ತಾ ಇದ್ದೀರಾ. ನೋಡೋಣ ಈ ಕರುಗಳು ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ, ಯಾರ ಹತ್ರ ಹೋಗುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ನೋಡೋಣ. ಒಟ್ಟಲ್ಲಿ ಮುದ್ ಮುದ್ದಾಗ್ ತುಂಬಾನೇ ಚೆನ್ನಾಗಿದೆ, ಪೇರ್ ಮಾತ್ರ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಕೇಳ್ತಾ ಇದ್ದಾರಾ ಇದನ್ನ?
ಕೇಳ್ತಾ ಇದ್ದಾರೆ.
ಓಕೆ. ಹ್ಮ್
ಜಾಸ್ತಿ ಕೇಳ್ತಾ ಇರೋದಂದ್ರೆ ಇವನೇನೇನೇನೇನೆ.
ಹಾ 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 ಇನ್ನೂ ನಿಮ್ ಬೆಲೆಗೆ ಬಂದಿಲ್ಲ, ನಿಮ್ ಬೆಲೆಗೆ ಬಂದಿಲ್ಲ.
ಇನ್ನು ನಮ್ಮ ಬೆಲೆ ಅಂದ್ರೆ ಕೊಡ್ತೀವಿ.
ನಿಮ್ ಬೆಲೆ ನಿಮ್ ಬೆಲೆಗೆ ಬಂದ್ರೆ ಕೊಡ್ತೀರಾ?
ಹ್ಞೂ,
ಓಕೆ. ಎಲ್ಲಿ ತಂದಿರೋದು ಹೇಳಿದ್ದು?
ನಾವಿದು ಒಂದು ಇದ್ರ ಹತ್ರ ತಂದಿರೋದು, ಇಂಜಿನಿಯರ್ ಹತ್ರ ಇದು ಬಿಡ್ದಿ, ಅದು ಬಂದು ಮೈಸೂರ್ದು.
ಹಾ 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 ಮೈಸೂರು. ಓಕೆ. ಹ್ಮ್ ಸೊ ನೋಡೋಣ ಎಲ್ಲಿಗೆ ಹೋಗುತ್ತೆ, ಯಾರು ತಗೊಳ್ತಾರೆ ಈ ಪೇರ್ನ ಅಂತ. ಇದು ಎಷ್ಟಲ್ಲಾಗಿದೆ?
ಎರಡಲ್ಲು.
ಎರಡಲ್ಲಾಗಿದೆ. ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಎಸ್ ಮ್ಯಾಮ್, ಒಂದು ಎಂಬತ್ತು.
ಒಂದು ಎಂಬತ್ತು. ಒಂದು ಎಂಬತ್ತಂತ ಇದು. ಆ ಕೊನೆಯದಾಗಿ ಏನಾದ್ರು ಹೇಳ್ತೀರಾ?
ಕೊನೆಯದಾಗಿ ಅಂದರೆ ಏನಿಲ್ಲ, ಎಲ್ಲರೂ hallikar ಕಟ್ಟಬೇಕು.
ಹಾ
ಎಲ್ಲರೂ hallikar ಈಗಿನ ಕ ಇದರಲ್ಲಿ ಕಡಿಮೆ ಆಗ್ಬಿಟ್ಟಿದೆ.
ಹ್ಮ್
ಅದನ್ನೇ ಎಲ್ಲರೂ hallikar ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮಂಥ ಹುಡುಗರೆಲ್ಲ hallikar ಕಟ್ಟಕ್ಕೆ ಬರಬೇಕು.
ಓಕೆ.
ಏಯ್,
ಸೊ ಎಜುಕೇಶನ್ ಜೊತೆಗೆ hallikar ನು ಕೂಡ ಕಟ್ಕೊಂಡು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಂಗ್ಸ್ಟರ್ಸು.
ನಮ್ಮ ಇದರಲ್ಲೂ ದುಡ್ಡು ಮಾಡ್ಬೋದು ಮ್ಯಾಮ್.
ಓಕೆ ಓಕೆ ಹಾ ಅಂದ್ರೆ ಅದನ್ನ ಕಲ್ತು ಅದನ್ನ ಒಂದ್ ಒಳ್ಳೆ ರೀತಿನಲ್ಲಿ ತಗೊಂಡೋದ್ರೆ, ಕಸಬು ಕಲ್ತ್ಕೊಂಡು ಅಂದ್ರೆ ಒಂದ್ ಒಳ್ಳೆ ರೀತಿನಲ್ಲಿ ದುಡ್ಡು ಮಾಡ್ಬೋದು, ಖಂಡಿತವಾಗ್ಲು ಲಾಭ ನೋಡ್ಬೋದು ಅಂತ ಹೇಳ್ತೀರಾ.
ಕಸ್ಬು ಕಲಿಬೇಕು. ಹ್ಞೂ, ನೋಡ್ಬೋದು.
ಓಕೆ, ಸೊ ತುಂಬಾ ಖುಷಿ ಆಯ್ತು ನಿಮ್ಮ ತಂದೆ ಜೊತೆಗೆ ಸಪೋರ್ಟಿವ್ ಆಗಿ ನಿಂತು ನೀವು ಕೂಡ ಆ, ಈ ಒಂದು ಫೀಲ್ಡ್ ನಲ್ಲಿ ಆ, ಮುಂದೆ ಬರ್ತಾ ಇದ್ದೀರಾ.
ನಮ್ಮ ಇದರಿಂದ ಇಡೀ ದೇಶಕ್ಕೆ ಒಂದು ಹೆಸರಾಗ್ಬೋದು ಬೇಕಾದ್ರೆ.
ಹ್ಮ್ ಹಾ ಹಾ ಹಾ
ಆ ಥರ hallikar ಒಬ್ಬೊಬ್ಬರಿಂದ ಒಬ್ಬೊಬ್ರಿಗೆ ಇದು ಲಿಂಕು
ಹೌದೌದೌದು. ಹ್ಮ್ ಸೊ ಇದ್ರಲ್ಲೇ ಬೆಳಿಬೇಕು ಅಂತ ಅನ್ಕೊಂಡಿದ್ದೀರಾ?
ಬೆಳಿಬೋದು. ನಾನು ಇದರಲ್ಲೇನೇನೇನೆ ಸೆಕೆಂಡ್ ಪಿ ಯು ಆದರೂ ಹೋಗೋಕೆ ಇಷ್ಟ ಇಲ್ಲ ನನಗೆ, ಇದ್ರ ಬಗ್ಗೆನೇ ಜಾಸ್ತಿ ಇದು
ಇದ್ರಲ್ಲಿ ಹಾ ಹಾ ಸೊ ಇದ್ರಲ್ಲೇ ಬೆಳಿಬೇಕು. ಓಕೆ, ಸೊ ಅವ್ರಿಗೆ ಇದ್ರಲ್ಲೇ ಬೆಳಿಬೇಕು ಅಂತ ಇಂಟ್ರೆಸ್ಟ್ ಇದೆಯಂತೆ. ಸೊ ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಲಿ ಅಂತ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಾಡ್ತೀನಿ.
Thank you so much. So ನೋಡಿದ್ರಲ್ಲ, ಹೊಸೂರು ನಾರಾಯಣಪ್ಪ ಅಂತಂದ್ರೆ ಮೋಸ್ಟ್ಲಿ ಈ ಫೀಲ್ಡಲ್ಲಿ ಎಲ್ಲರಿಗೂ ಎಲ್ಲರಿಗೂ ಚಿರಪರಿಚಿತರಾಗಿರ್ತಾರೆ. ಅವರು ತಂದು ಸೆಲೆಕ್ಟ್ ಮಾಡಿ ಕೂಟ ಮಾಡಿರುವಂತಹ ಕರುಗಳು ಆ, ಆ, ಅಂದ್ರೆ ಪ್ಯೂರಿಟಿ ಚೆನ್ನಾಗಿರುತ್ತೆ, ಪರ್ಫೆಕ್ಟ್ ಆಗಿರುತ್ತೆ ಅನ್ನುವಂತಹ ಒಂದು ಮಾತಿದೆ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಹಾಗಾದ್ರೆ ಈ ವಿಡಿಯೋವನ್ನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.